ನಮಸ್ತೆ Bengaluru, Make My Propertyz weekly ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಖಾತಾ ಸೇವೆ ಆರಂಭಕ್ಕೆ ಮಾರ್ಗಸೂಚಿ. ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಕಂದಾಯ ನಿವೇಶನದ ಬಿ ಖಾತೆಗಳಿಗೆ ಈ ಖಾತಾ ನಿವೇಶನ ಸಂಬಂಧ ನಿಯಮಾವಳಿಗಳನ್ನು ರಾಜ್ಯ ಸರ್ಕಾರ ಅಂತಿಮಗೊಳಿಸಿದೆ. ಕರ್ನಾಟಕ ಗೃಹ ಮಂಡಳಿಗೆ ಎರಡು ಸಾವಿರದ ಏಳ್ನೂರ ಅರವತ್ತು ಎಕರೆ ಭೂಸ್ವಾಧೀನಕ್ಕೆ ರಾಜ್ಯ ಸರ್ಕಾರದಿಂದ ಚಿಂತನೆ, ರೈತರಿಂದ ತೀವ್ರ ವಿರೋಧ. ರಾಜಧಾನಿ ಬೆಂಗಳೂರಿನ ಹೊರವಲಯದಲ್ಲಿ ಮತ್ತೆ ಭೂಸ್ವಾಧೀನ ಪ್ರಕ್ರಿಯೆಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸಾವಿರಾರು ಎಕರೆ ರೈತರ ಕೃಷಿ ಭೂಮಿಯನ್ನ ವಶಕ್ಕೆ ಪಡೆಯಲು ಚಿಂತಿಸಿದೆ. ಈ ಬಾರಿ ಕರ್ನಾಟಕದ ಗೃಹ ಮಂಡಳಿ ವಸತಿ ಯೋಜನೆಗಳಿಗಾಗಿ ರೈತರ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಸಿದ್ಧತೆಯನ್ನ ನಡೆಸಿದೆ. ಸುಮಾರು ಎರಡು ಸಾವಿರದ ಏಳ್ನೂರ ಅರವತ್ತು ಎಕರೆ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೊರಟಿದ್ದು, ಸರ್ಕಾರದ ಈ ನಡೆಗೆ ರೈತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಟ್ಟಡಗಳಿಗೆ O C C C ನೀಡುವ ತೊಡಕಿನ ಬಗ್ಗೆ ಕುರಿತು ಸಭೆ ಬಳಿಕ ಮಾತನಾಡಿದ D C M D K Shivakumar.
ಚರ್ಚೆ ಮಾಡಿ ಅನೇಕ ಅಭಿಪ್ರಾಯಗಳೆಲ್ಲ ಬಂದಿದೆ. ಆದರೆ ಕಾನೂನಿನಲ್ಲಿ ಕೆ ಅನೇಕ ಅಡಚಣೆಗಳಿದೆ. ನಾವೀಗಾಗಲೇ ತರ್ಟಿ ಫಾರ್ಟಿವರೆಗೂ ಕೊಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೇವೆ ಹಿಂದೆ ಕ್ಯಾಬಿನೆಟ್ನಲ್ಲಿ. ಇನ್ನ ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಹೆಂಗೆ? ಸುಪ್ರೀಂ ಕೋರ್ಟಲ್ಲಿ ಈಗಾಗಲೇ ಬೇರೆ ಸ್ಟೇಟ್ಗಳಲ್ಲಿ ಚೀಫ್ ಸೆಕ್ರೆಟರಿಗಳಿಗೆ ಬೇರೆಯವ್ರಿಗೆಲ್ಲ ಕೂಡ ನೋಟಿಸ್ಗಳನ್ನು, ಕಂಟೆಂಪ್ಟ್ ನೋಟಿಸ್ಗಳನ್ನ ಇಶ್ಯೂ ಮಾಡ್ತಾ ಇದ್ದಾರೆ, ಆಕ್ಷನ್ ತಗೋತೀವಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಇನ್ನ ತಿರ್ಗಾ ನಾಳೆ ಬೆಳಗ್ಗೆ ಕ್ಯಾಬಿನೆಟ್ಗೆ ಈ ವಿಚಾರನ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ, ಮುಂದಕ್ಕೆ ಯಾವ ಕಾರಣಕ್ಕೂ ಹೊಸದಾಗಿರೋದನ್ನ ಕಟ್ಟಕ್ಕೆ ಬಿಡೋಕ್ಕಾಗಲ್ಲ ಅನ್ನೋದು ಒಂದು ಅಭಿಪ್ರಾಯ ಬಂದಿದೆ. ಯಾಕೆಂದ್ರೆ ಕೋರ್ಟ್ ಅವರು ನಿರ್ದಿಷ್ಟವಾಗಿ ಹೇಳ್ತಾ ಇದ್ದಾರೆ. ಆದರೆ ಈ ಕಟ್ಟಿರೋಂಥವ್ರಿಗೆ ಹೆಂಗ್ ರಕ್ಷಣೆ ಮಾಡ್ಬೋದು ಅನ್ನೋದು ಕೂಡ ನಾವು ಇಲ್ಲಿ ಚರ್ಚೆ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋದಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ.
ಮುಂದಿನ ವಾರ ಮತ್ತಷ್ಟು ಹೊಸ ಸುದ್ದಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.